ಹಾಯ್, ಬನ್ನಿ ಲೈವಿಗೆ ಮಾತಾಡೋಣ. ಹಾಯ್, ಬನ್ನಿ ಲೈವಿಗೆ ಮಾತಾಡೋಣ. ಊಟ ಆಗಿದೆಯಾ ನಿಮ್ಮದು? ಏನು ಊಟ ಮಾಡಿದ್ದೀರಾ? ಊಟ ಆಗಿದೆಯಾ ನಿಮ್ಮದು? ಏನು ಊಟ ಮಾಡಿದ್ದೀರಾ? ಹಾಯ್, ಲೈವಿಗೆ ಬನ್ನಿ, ಲೈವಿಗೆ ಜಾಯಿನ್ ಆಗಿ ಎಲ್ಲರೂ. ಊಟ ಆಯ್ತಾ ನಿಮ್ಮದು? ಏನು ಊಟ ಮಾಡಿದ್ದೀರಾ? ಏನು ಊಟ ಮಾಡಿದ್ದೀರಾ? ಊಟ ಆಗಿದೆಯಾ ನಿಮ್ಮದು? Thank you like ಕೊಟ್ಟಿದ್ದಕ್ಕೆ. ಲೈಕ್ ಕೊಡಿ ನನ್ನ ಲೈವಿಗೆ ಒಂದು. ನನ್ನ ಲೈವಿಗೆ ಸಪೋರ್ಟ್ ಮಾಡುತ್ತಿರೋರಿಗೆ ಎಲ್ಲರಿಗೂ thank you, thank you.
ನಮ್ಮದು ಊಟ ಆಗಿದೆ ನೋಡಿ, ನಿಮ್ಮದು ಊಟ ಆಗಿದೆಯಾ? ಬನ್ನಿ ಬನ್ನಿ ನಮ್ಮ ಲೈವಿಗೆ. ಲೈವಿಗೆ ಒಂದು ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್. ಹಾಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಪ್ರಿಯಾ ಅವರೇ, ನಮ್ಮದು ಊಟ ಆಗಿದೆ, ನಿಮ್ಮದು ಊಟ ಆಯ್ತಾ? ನಿಮ್ಮದು ಊಟ ಆಯ್ತಾ? ಏನು ಊಟ ಮಾಡಿದ್ದೀರಾ ಹೇಳಿ. ಹೈಡಲ್ಲಿ ಇರಬೇಡಿ, ಸಪೋರ್ಟ್ ಮಾಡಿ, ಸಪೋರ್ಟಿವ್ ಮೆಸೇಜ್ ಹಾಕಿ. ಹೈಡಲ್ಲಿ ಇರಬೇಡಿ, ಸಪೋರ್ಟಿವ್ ಮೆಸೇಜ್ ಹಾಕಿ. ಫೈವ್ ಮೆಂಬರ್ಸ್ ಹೈಡಲ್ಲಿ ಇದ್ದೀರಾ, ಮೆಸೇಜ್ ಹಾಕಿ, ಸಪೋರ್ಟಿವ್ ಮೆಸೇಜ್ ಹಾಕಿ. ಹೈಡಲ್ಲಿ ಇರಬೇಡಿ. ಲೈವಿಗೆ ಒಂದು ಲೈಕ್ ಕೊಡಿ. ಸಪೋರ್ಟ್ ಮಾಡುತ್ತಿರೋರಿಗೆ thank you, thank you.
ಹಾಯ್, ಊಟ ಆಗಿದೆಯಾ ನಿಮ್ಮದು? ಏನು ಊಟ ಮಾಡಿದ್ದೀರಾ? ನಾವು ಅನ್ನ ಸಾರು ಊಟ ಮಾಡಿದ್ದೇವೆ. ನೀವು ಊಟ ಮಾಡಿದ್ದೀರಾ? ಮಲ್ಕೊಂಡಿದ್ದೀರಾ ಕಾಣಿಸುತ್ತೆ ನೀವು. ಬನ್ನಿ, ಸಪೋರ್ಟ್ ಮಾಡಿ, ಸಪೋರ್ಟಿವ್ ಮೆಸೇಜ್ ಹಾಕಿ. ಇಷ್ಟೊತ್ತನ ಸಪೋರ್ಟ್ ಮಾಡಿದ್ದಕ್ಕೆ thank you. Support ಮಾಡ್ತಾ ಇರಿ ಹಾಗೆ, ಸಪೋರ್ಟ್ ಮಾಡ್ತಾ ಇರಿ ಹಾಗೆ. ಸಪೋರ್ಟ್ ಮೆಸೇಜ್ ಹಾಕಿ ಪ್ಲೀಸ್. Supportive message. ಊಟ ಆಗಿದೆಯಾ ನಿಮ್ಮದು? ಏನು ಊಟ ಮಾಡಿದ್ದೀರಾ? ಏನು ಸಮಾಚಾರ ಹೇಳಿ. ನಮ್ಮ ಜೊತೆ ನಿಮ್ಮ ಮಾತುಕತೆ, ನಮ್ಮ ಜೊತೆ ನಿಮ್ಮ ಮಾತುಕತೆ. ಬನ್ನಿ ಮಾತಾಡೋಣ. ನಿಮ್ಮ ಜೊತೆ ನಮ್ಮ ಮಾತುಕತೆ. ಬನ್ನಿ ಮಾತಾಡೋಣ. ಊಟ ಆಗಿದೆಯಾ? ಏನು ಊಟ ಮಾಡಿದ್ದೀರಾ? ಹೇಗಿದೆ ಇವತ್ತಿನ ಲೈಫ್ ಬಗ್ಗೆ ಮಾತಾಡೋಣ ಬನ್ನಿ. ಇವತ್ತಿನ ಲೈಫ್ ಹೇಗಿದೆ ಮಾತಾಡೋಣ ಬನ್ನಿ.
ಫ್ರೆಂಡ್, ಇಷ್ಟೊತ್ತನಕ ಸಪೋರ್ಟ್ ಮಾಡ್ತಾ ಇದ್ದಕ್ಕೆ thank you. Support ಮಾಡಿದವರಿಗೂ thank you. ಹಾಗೆ ಸಪೋರ್ಟ್ ಮಾಡ್ತಾ ಇರಿ, ಹಾಗೆ ಮೆಸೇಜ್ ಹಾಕ್ತಾ ಇರಿ. ಏನು ಊಟ ಮಾಡಿದ್ದೀರಾ? ನಿಮ್ಮ ಮನೆಯಲ್ಲಿ ಏನು ಸ್ಪೆಷಲ್ ಇವತ್ತು? ನಮ್ಮ ಮನೆಯಲ್ಲಿ ಇವತ್ತು ಅನ್ನ, ಸಾಂಬಾರ್, ಪಾಪಡ್, ಬಜ್ಜಿ ಮಾಡಿದ್ದೇವೆ. ನಿಮ್ಮ ಮನೆಯಲ್ಲಿ ಏನು ಮಾಡಿದ್ದೀರಾ ಹೇಳಿ. ನಾ ಒಬ್ಬಳೇ ಒದರುತ್ತಿದ್ದೇನೆ, ನೀವು ಏನು ಸಪೋರ್ಟಿಂಗ್ ಮೆಸೇಜ್ ಹಾಕ್ತಾ ಇಲ್ಲ. ಏನು ಮಾತಾಡಬೇಕು ಹೇಳಿ ನಾನು? ಹೈಡಲ್ಲಿ ಯಾರು ಇರಬೇಡಿ, ಬನ್ನಿ, ಸಪೋರ್ಟಿವ್ ಮೆಸೇಜ್ ಹಾಕಿ. ಏನು ಮಾಡ್ತಾ ಇದ್ದೀರಾ? ಬನ್ನಿ ಮಾತಾಡೋಣ. ನಿಮ್ಮ ಜೊತೆ ನಮ್ಮ ಹರಟೆ. ಬನ್ನಿ. ಒಬ್ಬರು ಸಪೋರ್ಟ್ ಮಾಡ್ತಾ ಇಲ್ಲ ನಮಗೆ, ಏನು ಮಾಡಬೇಕು? ಲೈವ್ ಮಾಡಬೇಕಾದ್ರೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ.
ಸಪೋರ್ಟಿವ್ ಮೆಸೇಜ್ ಹಾಕಿ ಪ್ಲೀಸ್. Supportive message, supportive message ಹಾಕಿ. ನಿಮ್ಮದು ಊಟ ಆಯ್ತಾ ಅಂತ ಕೇಳಿ ಹೊರಟಿ ಹೋದ್ರಿ ನೀವು ಪ್ರಿಯಾ ಅವರೇ. ಹೈಡಲ್ಲಿ ಇರಬೇಡಿ, ಬನ್ನಿ. ಕನಸುಗಳು ಕಟ್ಟೋಕೆ ನೂರಾರು ಕಷ್ಟಗಳು. ಬನ್ನಿ ಗೆಳೆಯರೇ, ಮಾತಾಡೋಣ. ಬನ್ನಿ ಗೆಳೆಯರೇ, ಮಾತಾಡೋಣ. ಮನದ ಮಾತು ಹಂಚಿಕೊಳ್ಳೋಣ ಬನ್ನಿ. ನಿಮ್ಮ ಮಾತು ನನ್ನ ಜೊತೆಯಲ್ಲಿ ಆಡೋಣ ಬನ್ನಿ. ಕತೆಯ ಮಾತುಗಳು ಹಂಚಿಕೊಳ್ಳೋಣ ಬನ್ನಿ. ಹರಟೆ ಹೊಡೆಯೋಣ ಬನ್ನಿ, ಮಾತಾಡೋಣ ಬನ್ನಿ ಗೆಳೆಯರೇ, ಗೆಳತಿಯರೇ, ಗೆಳೆಯರೇ, ಬನ್ನಿ ಮಾತಾಡೋಣ. ಹೈಡಲ್ಲಿ ಇರಬೇಡಿ, ಬನ್ನಿ. ನಿಮ್ಮ ಸಪೋರ್ಟು ನಮಗೆ ಇರಲಿ. ಎಲ್ಲವನ್ನು ತಿಳಿದು ಹೇಗೆ ಮಾತಾಡುವುದು ಹೇಳಿ? ಏನು ತಿಳಿಯದೆ ಮಾತಾಡುವುದು ಹೇಗೆ? ತಿಳಿದು ಮಾತಾಡುವುದು ಹೇಗೆ? ತಿಳಿಸಿ ಬನ್ನಿ. ಊಟ ಆಯ್ತಾ ನಿಮ್ಮದು? ಏನು ಊಟ ಮಾಡಿದ್ದೀರಾ?
BPR bro ಅಣ್ಣ ಬಂದರು. ಹಾಯ್ ಅಣ್ಣ, ನನ್ನ ಲೈವಿಗೆ ಸಪೋರ್ಟ್ ಮಾಡ್ತಾ ಇದ್ದಕ್ಕೆ thank you ಅಣ್ಣ. ಇವತ್ತೇ ಫಸ್ಟ್ ಲೈವ್ ಮಾಡ್ತಾ ಇದ್ದೀನಿ ಅಣ್ಣ, ಸಪೋರ್ಟ್ ಮಾಡಿದ್ದಕ್ಕೆ thank you ಅಣ್ಣ. ಊಟ ಆಗಿದೆಯಾ ಅಣ್ಣ ನಿಮ್ಮದು? BPR bro ಅಣ್ಣ, ಊಟ ಆಗಿದೆಯಾ? ಇವತ್ತು ಲೈವ್ ಮಾಡ್ತಾ ಇದ್ದೀನಿ ಅಣ್ಣ. Thank you ಅಣ್ಣ, ನನ್ನ ಲೈವಿಗೆ ಬಂದು ಸಪೋರ್ಟ್ ಮಾಡ್ತಾ ಇದ್ದಕ್ಕೆ. ನಂದು ಊಟ ಆಗಿದೆ ಅಣ್ಣ. ಏನು ಊಟ ಮಾಡಿದ್ದೀರಾ ಅಣ್ಣ ನೀವು? ಹೇಳಿ BPR bro ಅಣ್ಣ. Thank you ಅಣ್ಣ, ಸಪೋರ್ಟ್ ಮಾಡ್ತಾ ಇದ್ದಕ್ಕೆ.